ಸೊ ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಬನ್ನಿ, ನಾನು ಇವತ್ತು ಜುಣ್ಕ ಪಲ್ಯ ಮಾಡ್ಬೇಕಂತ ಮಾಡೀನಿ. ನನ್ನ ಮಗಳು ಅದಿಟ್ಟು ಮಾಡ್ತೀನಿ ಮಮ್ಮಿ, ಇದು ಮಾಡ್ತೀನಿ ಅಂದಳು. ಬರ್ರಿ ತೋರಿಸ್ತೀನಿ. ನನ್ನ ಇದಕ್ಕೆ ಎಷ್ಟು ಬೇಕಂದ್ರೆ ಸ ಖಾರ ಜಾಸ್ತಿ ಇದ್ರೆ ಕಡಿಮೆ ಹಾಕೋದು, ಖಾರ ಕಡಿಮೆ ಇತ್ತಂದ್ರೆ ಜಾಸ್ತಿ ಹಾಕ್ಬೋದು. ನಾನು ಇಷ್ಟು ಹಾಕಾಕತ್ತೀನಿ ಈಗ ಬೇಕಂತೇಳಿ. ಇಷ್ಟು ಕರಿಬೇವು ಹಾಕಾಕತ್ತೀನಿ, ಇಷ್ಟು ಕರಿಬೇವು ಹಾಕೋತೀನಿ, ಸ್ವಲ್ಪ ಜೀರಿಗೆ ಹಾಕೋತೀನಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಸ್ವಲ್ಪ ಉಪ್ಪು ಹಾಕೊಂಡ್ನಂದ್ರೆ ಅದು ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಸ್ವಲ್ಪ ಶೇಂಗಾದ ಕಾಳು ಇರಬೇಕು, ಅದು ಸ್ವಲ್ಪ ಹಾಕ್ಲಾಕತ್ತೀನಿ ನಾನು. ಬರ್ರಿ, ಇದು ಮಿಕ್ಸರ್ಗೆ ಹಾಕ್ಕೊಂಡು ಸಣ್ಣಗೆ ರುಬ್ಕೊಳ್ಳೋಣಂತ. ರುಬ್ಕೊಂಡಿಂದ ನಾನಿಲ್ಲಿ ಬೇಕಂದಷ್ಟು ಜೋಳದ ಹಿಟ್ಟು ಇಟ್ಕೊಂಡೀನಿ ರೀ. ಜೋಳದ ಹಿಟ್ಟು ಅದು ನಮ್ಗೆ ಎಷ್ಟು ಬೇಕು ಮನೆಗೆ ಅಷ್ಟು ಮಾಡೋದ್ರ ನಡಿತೈತಿ. ಎಷ್ಟು ಜೋಳದ ಹಿಟ್ಟು ಇಟ್ಕೊಂಡೀನಿ. ಹಳ್ಳ್ಯಾಗ ತವಲೆ ಹಿಟ್ಟು ನೋಡಿಗೆ ಅಂತಾರೆ ರೀ, ನಾವು ಅನ್ನೋದು ಇಲ್ಲಿ ಜುಣ್ಕ ಪಲ್ಯ ಅಂತ ಅಂತೇವಿ. ಮಾಡೋಣಂತ ಬರ್ರಿ. ಇದಿಷ್ಟು ಮಿಕ್ಸರ್ಗೆ ಹಾಕೋತೀನಿ ನಾನು. ನೋಡಿ, ಸಣ್ಣ ಆಗ್ಯದಿಲ್ಲ ನೋಡೂನು, ಸಣ್ಣ ಆಗೈತೆ ನೋಡ್ರಿ. ಇದು ಫುಲ್ಲ ಸ್ವಲ್ಪ ಭಾಳ ಶೇಂಗಾ ಕಾಳು ಹಾಕಿರ್ತೀನಲ್ಲ, ಸಣ್ಣ ಆಗಬಾರ್ದು, ಆಗಲೇ ಸ್ವಲ್ಪ ಸಣ್ಣ ಆಯಿತು. ಹಾಕಿಟ್ಟಿಂದ ಅದಿಟ್ಟು ರೆಡಿ ಮಾಡಿ ಇಟ್ಕೊಂಡೀನಿ ನಾನು. ಇದಕ್ಕೆ ಕೊತ್ತಂಬರಿ, ಕರಿಬೇವು, ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಹಾಕಿಂದು ಮಾಡ್ಕೊಂಡೀವಿ. ಇಲ್ಲಿಟ್ಟು ಉಳ್ಳಾಗಡ್ಡಿ, ಟಮಾಟಿ ನಾ ಮಾ ರೆಡಿ ಮಾಡಿಟ್ಟೀನಿ. ಇದಿಟ್ಟು ಹಿಟ್ಟು ಕಲಸ್ಕೊಳಮ್ರತ್ತ. ಎಷ್ಟು ಎಷ್ಟಂದ್ರೆ ಬೇಕಂದಷ್ಟು ನೀರು ಹಾಕೋಬೋದು. ನಮ್ಮ ಎಷ್ಟು ಸಾಪಾಗಿ ಮಿಕ್ಸ್ ಮಾಡ್ಬೇಕ್ರಿ, ಒಟ್ಟು ಚೆಂದಾಗಿ ಮಿಕ್ಸ್ ಮಾಡ್ಬೇಕು. ಕಡ್ಲೆ ಹಿಟ್ಲು ಮಾಡ್ಬೋದು, ಜೋಳದ ಹಿಟ್ಲೇನು ಮಾಡ್ಬೋದು. ನಾನು ಜೋಳದ ಹಿಟ್ಲೆ ಮಾಡತ್ತೀನಿ, ನಿಮಗೆ ತೋರಿಸ್ತೀನಿ ನೋಡಿರಿ. ಈಗ ಸಾಪಾಗಿ ನಾ ಇದು ಮಾಡ್ಕೊಂಡು ಕಲಸ್ಕೊಂಡು ಅಂದ್ರೆ ಸಾಪಾಗಿ ಕಲಸ್ಕೊಂಡ್ರೆ ಗಂಟು ಗಂಟು ಆಗಲ್ಲ ರೀ ಮಾಡಾಗ. ಅಂದ್ರೆ ಒಗ್ಗರಣೆಗೆ ಹಾಕಿದೆವು ಅಂದ್ರೆ ಗಟ್ಟಿ ಐತಂದ್ರೆ ಗಂಟು ಗಂಟು ಆಗುತ್ತೆ. ಈ ಥರ ನೋಡಿ ಸಾಪಾಗೆ ಮಾಡ್ಕೋಬೇಕ್ರಿ ಇದು. ಎಷ್ಟು ಸಾಫ್ ಮಾಡ್ಕೋತೀವಿ ಅಷ್ಟು ಪಲ್ಯ ಅಲ್ಲಿ ಮಾಡಾಗ ಗಂಟಾಗಲ್ಲ. ಅಂದ್ರೆ ಅಲ್ಲಿ ಬಿಸಿ ಇದ್ದಿರ್ತೈತಿ, ಜಲ್ದಿ ಗಂಟಾಗೋ ಸಾಧ್ಯತೆ ಇರ್ತದೆ. ಈಗ ನಾ ಪೂರ ಸಾಪಾಗಿ ಮಾಡ್ಕೋಕತ್ತೀನಿ.
ಅದರ ಜಾಸ್ತಿ ಹಳ್ಳಿಗಳ್ದಾಗ ಕಾಯಿಪಲ್ಯ ದಸಿಂದ ಇದು ಮಾಡೋದು ಏನು ಮಾಡೋದು ಅಂದ್ಕೊಂಡು ಇದು ಮಾಡೋದ್ರಾಗ ನಮ್ಮ ಅವ್ವಾರು ಹಂಗೆ ಬಡಾನೆ ಇದನ್ನ ಮಾಡಿಬಿಡ್ತಿದ್ರು ರೀ ಮುಂಜಾನೆ. ಹೆಚ್ಚಾನೆಚ್ಚು ಹಳ್ಳಿಗಳ್ದಾಗ ಕಾಯಿಪಲ್ಯ ಬೆಳಗ್ಗೆ ಬೆಳಗ್ಗೆನೇ ಸಿಗುತ್ತೆ ರೀ. ಇಲ್ಲಿ ನಾವು ಸಿಟ್ಯಾಗ ಎಂಟು ದಿನ ತಂದು ಫ್ರಿಜ್ನಾಗ ಸೋಸಿಟ್ಟು ಮಾಡ್ಕೊಳ್ಳೋದ್ರಾಗ ಇರ್ತದೆ ರೀ. ನೋಡಿರಿ ಎಷ್ಟು ಸಾಫ್ಟ್ ಐತೆ ನೋಡ್ರಿ ಅದು. ಹೀಗೆ ಸಾಫಾಗಿ ಆಗೋ ತನಕ ಕಲಸ್ಕೋಬೇಕು ರೀ. ಹ್ಞೂ ಸ್ವಲ್ಪ ಅರಿಶಿನ ಪುಡಿ ಇದ್ರಾಗೆ ಹಾಕೊಂಬಿಟ್ಬೇಕಾಗೈತೆ ಮೊದಲು. ನಾ ಈಗ ಹಾಕಿ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ ಸ್ವಲ್ಪ. ನೋಡಿರಿ ಇದ್ರಾಗ ಮಿಕ್ಸ್ ಮಾಡ್ಬೇಕಾಗಿ ನೋಡ್ರಿ. ಅಂದ್ರೆ ಅದನ್ನು ಕಲಸಿರ್ತೇವಲ್ಲ, ಕಲಸಿದ್ರಾಗ ಮಿಕ್ಸ್ ಆಗ್ತದೆ ಚಂದಾಗಿ ಅರಿಶಿನ ಪುಡಿ. ಜಾಸ್ತಿ ಯಾರೂ ಮಾಡಂಗಿಲ್ಲ ರೀ ಇದು. ಮಾಡಿದ್ರೆ ಅದರಲ್ಲೇ ಟೇಸ್ಟ್ ತಿನ್ಲಾಕ. ನಾವು ಟ್ರೈ ಮಾಡಿ ನೋಡ್ಬೇಕಂತ ಇದನ್ನು ಮಾಡತ್ತೇವೆ ರೀ. ನಮ್ಮ ಮನ್ಯಾಗ ಇಷ್ಟಪಡ್ತಾರೋ ಇಲ್ಲ ನೋಡ್ಬೇಕು. ತರಕಾರಿನೇ ಜಾಸ್ತಿ ತರ್ತೇವೆ. ಬರ್ರಿ, ಇದು ಎಣ್ಣೆ ಕಾದತಿ, ಇದಕ್ಕೆ ಉಳ್ಳಾಗಡ್ಡೆ ಹಾಕ್ತೀನಿ. ಹ್ಞೂ ಈಗ ನೋಡಿರಿ, ಬೇಕಂದಟ್ಟು ಎಣ್ಣೆ ಹಾಕೋಬೋದು. ಸ್ವಲ್ಪ ಎಣ್ಣೆ ಆದಟ್ಟು ಚಲೋನೇ ಇರೋದಲ್ಲ, ಎಣ್ಣೆ ಹಾಕದಟ್ಟು. ಸೋಯಾಬೀನ್ ಎಣ್ಣೆನೂ ತರ್ತೇವೆ ರೀ, ಜಮೀನು ಎಣ್ಣೆನೂ ತರ್ತೇವೆ, ಎರಡೂ ಒಮ್ಮೊಮ್ಮೆ ತೊಗೊಂಬರ್ತೇವೆ. ಈಗ ಮಾತ್ರ ನಾನು ಸೋಯಾಬೀನ್ ಎಣ್ಣೆ ಹಾಕಾಕತ್ತೀನಿ. ಎಣ್ಣೆ ಸ್ವಲ್ಪ ಆದಟ್ಟು ಚಲೋ ಆಗ್ತೈತಿ ಪಲ್ಯ. ನಾನು ಕೊತ್ತಂಬರಿ ಅದು ಹುರ್ಕೊಳ್ಳಿಲ್ಲ, ಇಷ್ಟು ಕರಿಬೇವದೆಲ್ಲ ಮಿಕ್ಸರ್ಗೆ ಹಾಕಿನ ಅದ್ರಾಗೆ ಮೆಣ್ಸಿನ್ಕಾಯಾಗ. ಈಗ ಒಗ್ಗರಣೆಗೆ ಅಂದ್ರೆ ಜೀರಿಗೆ ಸಾಸ್ವೆ ಹಾಕೋಣಂತ. ಜೀರಿಗೆ ಸಾಸ್ವೆ ಹಾಕೋಣ. ಈಗ ಇದೇನು ಮಿಕ್ಸಿಗೆ ಏನು ಹಾಕೊಂಡಿನಲ್ರಿ, ಇದು ಒಗ್ಗರಣೆಯಾಗೆ ಸ್ವಲ್ಪ ಹಾಕಿದೆವು ಅಂದ್ರೆ ಎಣ್ಣೆಗ ಮೆಣಸಿನ್ಕಾಯಿ ಫ್ರೈ ಆಗುತ್ತದ. ಈಗ ನಾ ಏನು ಮಿಕ್ಸಿಗೆ ಹಾಕೊಂಡಿದ್ದು ಇದು ಹಾಕ್ತೇನೆ ನೋಡ್ರಿ ಇದು.
ಸ್ವಲ್ಪ ಇದ್ರಾಗ ಎಣ್ಣೆದಾಗ ಮೆಣಸಿನ್ಕಾಯ್ದು ಫ್ರೈ ಆಯ್ತಂದ್ರೆ ಅಂದ್ರೆ ಖಾರ ಜಾಸ್ತಿ ಹತ್ತಲ್ರಿ, ಕಮ್ಮಿ ಹತ್ತತಿ. ಹಸಿ ಖಾರ ಆದಾಗೆ ಸ್ವಲ್ಪ ಖಾರ ಹತ್ತದ. ನಾವು ಏನು ಮಾಡ್ಬೇಕು ಸಂಜೆ ಕಡೆ ಅನ್ಕೋತ ಇದನ್ನ ಹೊಡಿದೇವ್ರಿ ನೋಡಿರಿ ಫ್ರೆಂಡ್ಸ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಜಾಸ್ತಿ ಅಂಟ್ಕೋಕತ್ತೈತ್ರಿ. ಬನ್ನಿ, ಇದೇನು ಕಲಸಿಟ್ಟಿನಲ್ರಿ ನಾನು ಜೋಳದ ಹಿಟ್ಟು, ಈಗ ಹಾಕಮತ್ರಿ ಇದ್ರಾಗ. ನೋಡಿ ಹ್ಯಾಂಗೆ ಸ್ವಲ್ಪ ಗಟ್ಟಿ ನಾನು ಮಾಡ್ಕೊಂಡಿದ್ದೆ, ಸ್ವಲ್ಪ ಗಂಟುಗತೆ ಬರ್ತೈತಿ. ನಾವು ಇನ್ನೊಂದು ಸ್ವಲ್ಪ ಅಳಸು ಮಾಡ್ಬೋದಿತ್ತು, ಆದರೂ ಜಲ್ದಿ ಕುದೀತೈತೆ ರೀ.
ಹ್ಞೂ, ಆಮ್ಲೆಟ್ ಟೈಪ್ ಕಾಣತೈತೆ ಅದು.
ಒಂದು ಸ್ವಲ್ಪ ಅಳಸಾದ್ರೆ ಜಲ್ದಿ ಮಾಡೋದಾಗಲ್ಲ. ಈಗ ಗಟ್ಟಿ ಮಾಡ್ಕೊಂಡಿದ್ದೇವಲ್ಲ, ಅದಕ್ಕೆ ಜಲ್ದಿ ಫ್ರೈ ಆಯ್ತದ. ಅಂದ್ರೆ ಸ್ವಲ್ಪ ಹಸಿ ಆಗುತ್ತದ್ರಲ್ಲ, ಅಂದ್ರೆ ಅಳಸಿತ್ತಂದ್ರೆ ಚೆಂದಾಗಿ ಗಟ್ಟಿ ಕುದೀತೈತಿ. ನಾನು ಸಣ್ಣದೊಂದು ಚಮಚ ತೊಗೊಂಡ್ಬಿಟ್ಟೆ, ಕೈ ಬಿಸಿ ಬರತ್ತೆ, ಚಮಚ ದೊಡ್ಡದಾಗಬೇಕಾಗಿತ್ತು. ಬೇಕಂದ್ರೆ ನೀರು ಆಮೇಲೆ ಹಾಕೊಂಬತ್ತೆ. ಸ್ವಲ್ಪ ನಾನು ಇನ್ನೊಂದು ಸ್ವಲ್ಪ ಚಂದ ಕುದಿಸೋದಸಿ ನೀರು ಹಾಕೊಂಡೇನಿ ರೀ. ಬ್ಯಾಡ ಅದೇನು ತೊಳಗತ್ತದ ಸ್ವಲ್ಪ ಅಳಸಿರ್ಲಿ ಅಂಥೇಳಿ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡೇನಿ ರೀ ನಾನು. ನೋಡಿ ಹೆಂಗೆ ಕೊತ್ತ ಕೊತ್ತ ಕುದಿಬೇಕು ನೋಡ್ರಿ ಇದು. ಚಂದ ಕುದಿಸ್ದಟ್ಟು ಜಿಗಿ ಆಗ್ಬೇಕು ಪಲ್ಯ, ಅಂದ್ರೆ ನಾವು ಇಟ್ರು ಕೆಡಂಗಿಲ್ಲ. ಈ ಥರ ಹೆಂಗೆ ಜಿಗಿ ಬರತ್ತ ನೋಡ್ರಿ, ನಾವು ಹೆಂಗೆ ಕುದಿಸ್ತೇವೆ ಹಂಗೆ ಚಂದ ಕುದಿಸಟ್ಟು ಚಲೋ ಬರ್ತೈತಿ. ಇಷ್ಟು ನೋಡ್ರಿ ಮುಗೀತು. ಇದು ಹೆಂಗೆ ಲಟ್ಟಿ ಪಟ್ಟಿ ಕುದೀತೈತಲ್ಲ ಆ ಥರ ಚಂದ ಬರ್ತೈತೆ ನೋಡ್ರಿ. ನೋಡಿ ಅಷ್ಟು ಇಷ್ಟಾಯ್ತು ನೋಡ್ರಿ ಪಲ್ಯ. ಮುಚ್ಚಿಬಿಡ್ಬೇಕ್ರಿ ಸ್ವಲ್ಪ ಉಮ್ಗೈಲಿ ಅಂತೇಳಿ ಮುಚ್ಚಿಬಿಡೋಣ್ರಿ. ಒಂದು ಸ್ವಲ್ಪ ಜಾಸ್ತಿ ಇಡ್ತಾನ, ಜಾಸ್ತಿ ಉರಿ ಇಟ್ಕೊಂಡೆ ನಾನು ಇದು ಮಾಡೀನಿ ರೀ. ಈಗ ಸಣ್ಣ ಉರಿ ಇಟ್ಟೀನಿ, ಉಮ್ಗೈಲ್ರಿ ಸ್ವಲ್ಪ ಮುಗೀತು.
ಬರ್ರಿ, ಇದು ನಾನು ಪಲ್ಯ ಏನು ಮಾಡಿಟ್ಟಿನಲ್ಲ, ಪಲ್ಯ ಜೊತೆ ರೊಟ್ಟಿ ರೊಟ್ಟಿನೇ ಚಲೋ ಆಗ್ತದ. ರೊಟ್ಟಿ ಮಾಡ್ತೀನಿ ನಾನು ಸದ್ದ. ನೋಡೋಣ ಬರ್ರಿ. ಈಗ ನಮ್ಮ ಮನೆಗೆ ಎಷ್ಟು ಹತ್ತದ ನಾನು ಅಷ್ಟು ರೊಟ್ಟಿ ಮಾಡ್ತೀನಿ. ಅವಾಗೆಲ್ಲ ಹಳ್ಳ್ಯಾಗ ಅದು ಹಿರಿಯರು ಜಾಸ್ತಿ ರೊಟ್ಟಿ ಹೆಂಗಂದ್ರೆ ಸೊಲಿಗೆ ಎರಡು ಸೊಲಿಗೆ ಹಿಟ್ಟು ರೊಟ್ಟಿ ಮಾಡಿದ್ರೆ ಚಂತನ ಎಷ್ಟು ಮಂದಿ ಜನ ಬಂದು ಊಟ ಮಾಡಿದ್ರುನು ಸರಿಯಂಗಿರ್ತಿತ್ತು. ಈಗೇನು ನಾನು ಇದು ಪಲ್ಯ ಮಾಡಿಟ್ಟೀನಿ. ಪಲ್ಯ ಬಂದ್ ಮಾಡಿ ಇಷ್ಟು ರೊಟ್ಟಿ ಮಾಡ್ತೀನಿ ರೀ. ಏನು ಜಿಗಿ ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ ರೀ. ಅವಾಗೆಲ್ಲ ಜೋಳದ ಅಕ್ಕಿ ಹಾಕಿ ಬೀಸ್ಕೊಂಬರ್ತಿದ್ರಲ್ಲ, ಈಗೆಲ್ಲ ಅಕ್ಕಿ ಹಾಕಿ ಬೀಸ್ಕೊಂಬರ್ತಾರೆ. ಜಿಗಿ ಅವಶ್ಯಕತೆ ಇರೋದಿಲ್ಲ. ಜಿಗಿ ಅಂದರೆ ಬಿಸಿ ನೀರು ಇರ್ತೈತಿ, ಬಿಸಿ ನೀರು ಹಾಕೊಳ್ಳೋ ಅವಶ್ಯಕತೆ ಇರೋಲ್ಲ. ನಾ ತಣ್ಣೀರ್ಲೇನೆ ನಾದ್ಕೋಕತ್ತೀನಿ. ಜೋಳ ಹಾಗೆ ಅಕ್ಕಿ ಹಾಕ್ಲಾರ ಬೀಸ್ಕೊಂಬಂದ್ರೆ ಬಿಸಿ ನೀರೇ ಹಾಕೋಬೇಕು, ಹೊಯ್ದಾಡೋ ನೀರು. ನಾನು ಅಕ್ಕಿ ಹಾಕಿ ಬೀಸ್ಕೊಂಬರೋದ್ರಿಂದ ಇದು ಬಿಸಿ ನೀರು ಹಾಕ್ಕೊಂಡಿಲ್ಲ. ಸದ್ಯ ನಮ್ಮ ಮನೆಗೆ ಇಷ್ಟು ಹತ್ತತಿ ಇಷ್ಟು ಮಾಡತ್ತೀನಿ ರೀ. ನಮ್ಮಲ್ಲಿ ಊರಿಗೆ ಹೋದ್ರೆ ಮಾಡಿದ್ರೆ ಜಾಸ್ತಿ ರೊಟ್ಟಿ ಹತ್ತತ್ರಿ, ಮಾಡ್ತಾರೆ ಸೊಲಿಗೆ ಎರಡು ಸೊಲಿಗೆ ಹಿಟ್ಟು. ಈಗ ನಮ್ಗೆ ಇಷ್ಟು ಹತ್ತತೆ ಹಿಟ್ಟು ನೋಡಿ ಮಾಡಿವಲ್ಲ, ಅದ್ರಾಗ ಇದು ನಾ ರೊಟ್ಟಿ ಮಾಡಾಕತ್ತೀನಿ ರೀ. ಈ ಥರ ಚೆಂದಾಗಿ ನಾದ್ಕೋಬೇಕ್ರಿ ಜಿಗಿ ಅದ. ಅವಾಗೆಲ್ಲ ಜಾಸ್ತಿ ರೊಟ್ಟಿ ಮಾಡ್ತಿದ್ರು. ಏನು ಪಲ್ಯ ಮಾಡಿದ್ದೇವಲ್ಲ ನಾವು ತೆಗೆದಿಟ್ಟಿದ್ದಕ್ಕೆ ಈಗ ರೊಟ್ಟಿ ಮಾಡೋಣ್ರತ್ತ ಬರ್ರಿ. ಬ್ಯಾಸಿ ದನ ಎಲ್ಲ ನೋಡ್ರಿ ಕುದಿ ಹಂಗದ. ಕೆಲವೊಬ್ರು ಉಳ್ಳಿ ಮಾಡಿ ಇಟ್ಕೊಳಂಗಿಲ್ಲ ರೀ, ಹಿಂಗೆ ಈ ಥರ ಈ ಥರ ಮಾಡಿ ಇಟ್ಕೊಳಂಗಿಲ್ಲ. ನಾನು ಮಾಡಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ನಮಗೇನು ಏಳೆಂಟು ರೊಟ್ಟಿ ಆದ್ರೆ ರಗಡಾಯ್ತು ರೀ. ನಾನು ಒಂದು ಏಳೆಂಟು ಮಾಡಾತ್ತೀನಿ ನೋಡ್ರಿ. ಇಷ್ಟೆಲ್ಲ ಉಳ್ಳಿ ಮಾಡಿ ಇಟ್ಕೊಂಡು ನಾನು ಈಗ ಮಾಡ್ತಾಯಿದ್ದೀನಿ. ಈಗೆಲ್ಲ ಬಡ್ದು ಮಾಡಲ್ಲ ರೀ ಯಾರು ಜಾಸ್ತಿ.
ನಾವು ಸಂಜೆಗೆ ಜಾಸ್ತಿ ಚಪಾತಿನೇ ಮಾಡ್ತಿದ್ದೇವೆ ರೀ. ಈಗ ಬ್ಯಾಸ್ಗೆ ದಿನ ಇರೋದ್ರ ದಶಿಂದ ಅದಕ್ಕೆ ರೊಟ್ಟಿ ಮಾಡತ್ತೀವಿ. ಬನ್ನಿ, ನೀವು ರೊಟ್ಟಿ ಇಷ್ಟಪಡ್ತೀರೇನು ಚಪಾತಿ ಇಷ್ಟಪಡ್ತೀರ ಕಮೆಂಟ್ ಮಾಡಿ. ನಮಗರ ರೊಟ್ಟಿ ಇಷ್ಟ. ಬರ್ರಿ, ಬಿಸಿ ರೊಟ್ಟಿ ಜುನಕಾ ಪಲ್ಯ ಊಟ ಮಾಡಾಕತ್ರಿ. ಬರ್ರಿ, ಬಿಸಿ ಬಿಸಿ ರೊಟ್ಟಿ ಜುಣ್ಕಾ ಪಲ್ಯ ಅಂದ್ರೆ ನೋಡಿರಿ, ಉಂಡು ನೋಡ್ರಿ, ಸ್ವಲ್ಪ ಮಾಡಿ ಕಮೆಂಟ್ ಮಾಡಿ ಹೇಗಿದೆ ಅಂತೇಳಿ. ಈ ಬ್ಯಾಸ್ಗೆ ದಿನ ರೊಟ್ಟಿನೇ ಪಾಡ್ರಿ ಚಪಾತಿಕಿಂತ. ಬರ್ರಿ, ಇಡ್ತಾನ ರೊಟ್ಟಿ ಮಾಡೋದಾಯ್ತು ರೀ. ಬರ್ರಿ, ಈಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋದ್ರಿ. ರೊಟ್ಟಿ ಮಾಡೋದಾಯ್ತು ರೀ. ಈಗ ಇನ್ನು ನಮ್ಮ ಮನೆಯವರು ಹೊರಗಡೆ ಹೋಗ್ಯಾರ, ಬಂದ ಕೂಡಲೇ ಅವ್ರಿಗೆ ಊಟ ಕೊಟ್ಟು ನಾವು ಊಟ ಮಾಡೋದು. ಬರ್ರಿ, ಈಗ ರೊಟ್ಟಿ ಮಾಡಿಂದ ಇಷ್ಟ ಕ್ಲೀನ್ ಮಾಡೋದು. ಬನ್ನಿ, ನಾನು ಇಡ್ತನ ರೊಟ್ಟಿ ಮಾಡೀನಲ್ಲ, ಈಗ ಕ್ಲೀನ್ ಮಾಡಿಟ್ನಂದ್ರೆ ಮುಂಜಾನೆ ನಾವು ಸ್ವಲ್ಪ ಲೇಟಾಗಿ ಎದ್ರೂ ಜಲ್ದಿ ಕೆಲಸ ಆಗ್ತದ ಅಂತೇಳಿ ನಾ ಹೀಗೆ ಒರೆಸಿ ಇಡಾತೀನಿ. ಅದಕ್ಕೆ ಇಡ್ತನ ರೊಟ್ಟಿ ಮಾಡಿದೆ.
ಈಗ ಕ್ಲೀನ್ ಮಾಡಿಟ್ರೆ ಸ್ವಲ್ಪ ಜೊಂಡ್ಗ ಜಿರಳಿ ಆಗಲ್ಲ, ಹಿಟ್ಟಿಗೆಗಿ ಜೊ ಜೊಂಡ್ಗ ಅಥವಾ ಥರ. ಅದಕ್ಕೆ ನಾನು ಹಿಂಗೆ ಕ್ಲೀನ್ ಮಾಡಿಡ್ತೀನಿ. ಬನ್ನಿ, ಆಮೇಲೆ ಅಂದ್ರೆ ಮುಂಜಾನೆ ಕೆಲಸ ಹಗುರ ಆತತಿ. ಏನಂದ್ರೆ ಈಗೆಲ್ಲ ಮಾಡಿ ಇಟ್ಟೆಲ್ಲ ಒರೆಸ್ಕೊಂಡು ಇಟ್ಕೊಂಡು ಬಾಂಡೆ ತಿಕ್ಕಿ ಮಕ್ಕೊಂಡಂದ್ರೆ ಮನುಷ್ಯ ಮುಂಜಾನೆ ಫ್ರೀಯಾಗಿ ಹೇಳಕ್ಕೆ ಅನಿಸ್ತತಿ. ಬನ್ನಿ, ನಾನು ಮುಂಜಾನೆ ಜಲ್ದಿ ಏಳೋದು ಅಲ್ಲಿಲ್ಲಂದ್ರೆ ಮತ್ತು ಲೇಟ್ ಆಗುತ್ತಂತೇಳಿ ಈಗ ಗ್ಯಾಸ್ ಕಟ್ಟಿ ಒರೆಸಿ ರೆಡಿ ಮಾಡಿ ಇಟ್ಬಿಡ್ತೀನಿ. ಇನ್ನು ಎಲ್ಲ ಗ್ಯಾಸ್ ಕಟ್ಟಿ ಒರೆಸಿಂದ ನಮ್ಮ ಮನೆಯವ್ರು ಬಂದಿಂದ ಊಟ ಮಾಡೋಕಂತೇಳಿ ಎಲ್ಲ ರೆಡಿ ಮಾಡಿ ನಡಿ ರೊಟ್ಟಿ ಪಲ್ಯ. ಅವ್ರು ಬಂದಿಂದ ಏನದ ಊಟಕ್ಕೆ ಕೊಡೋದು. ಈಗ ಎಲ್ಲ ಒರೆಸಿ ರೆಡಿ ಮಾಡಿಟ್ಟೀನಿ. ಇನ್ನು ಸ್ವಲ್ಪ ಬಾಂಡೆ ಅದಾವು, ತಿಕ್ಕರೆ ಈಗ ತಿಕ್ತೀನಿ, ಇಲ್ಲ ಅಂದ್ರೆ ಮುಂಜಾನೆ ತಿಕ್ತೀನಿ. ಬರೀ ನಾನು ಈಗ ರೊಟ್ಟಿ ಮಾಡಿಟ್ಟೀನಿ ನೋಡ್ರಿ. ಇದು ಇನ್ನು ಶೇಂಗಾದ ಹಿಂಡಿ ಐತಿ, ಇದು ಶೇಂಗಾದ ಹಿಂಡಿ, ಮೊಸ್ರು. ನಮ್ಮ ಹುಡುಗರಿಗೆ ಮೊಸ್ರು ಬೇಕಾಗ್ತೈತೆ ರೀ. ಆಗಲೇ ನಾವು ಹಾಲು ತಂದು ಹೆಚ್ಚು ಕಡಿಮೆ ತಂದು ಹೆಪ್ಪಾಕ್ತೀವಿ. ಇದು ಪಲ್ಯ ಜುಣ್ಕ ಪಲ್ಯ ಏನು ಮಾಡಿದ್ನಲ್ಲ, ಈಗ ನೋಡ್ರಿ ರೊಟ್ಟಿ ಅದಾವೆ ರೀ.
ಸೊ ಇಲ್ಲಿ ನಮ್ಮ ಮಮ್ಮಿ ರೊಟ್ಟಿ ಜುಣ್ಕ ಪಲ್ಯ ಹಚ್ಚಿ ಕೊಟ್ಟಾರ ನೋಡ್ರಿ. ಈಕೆ ಅಂದ್ರು ನೋಡು ಸೈ ಹತ್ತಿ ಫುಲ್ ಇದನ್ನೇ ಇಟ್ಕೊಂಡು ಕುಂತಾಳ, ಹಚ್ಕೊಂಡು ಕುಂತಾಳ ನೋಡ್ರಿ ಇಲ್ಲಿ ಪ್ಲೇಟ್ನಾಗ ತಿಂತಾಳತ್ ನೋಡ್ರಿ ಆಕಿನೂ. ನೋಡ್ರಿ ಹೆಂಗೆ ಮಾಡ್ತಾಳ ನೋಡ್ರಿ, ಭಾರಿ ಆಗೈತತ್ರಿ. ಇನ್ನೂ ತಿಂದಿಲ್ಲ ಮತ್ತೆ ಒಂದು ತುತ್ತುನು ಈಗ ತಿನ್ನಾಕತ್ತಾಳ. ಇಟ್ಟು ಬಿಡೋದೇನು ತಿನ್ನಲ್ಲ.